ಸಿಎಂ ಇಂದ DCM ಇಂದ ಮಿನಿಸ್ಟರ್ಸ್ ಯಾರು ಕೂಡ ರಿಯಾಕ್ಟ್ ಮಾಡ್ತಿಲ್ಲ ಸರ್, ಏನ್ ಹೇಳ್ತೀರಾ ಸರ್?
ಅವರಿಗೆ ಕೇಂದ್ರದಲ್ಲಿ ಚರ್ಚೆ ಆಗ್ತಾ ಇದೆ ಅಂತೆ. ಕೇಂದ್ರದಲ್ಲಿ ಚರ್ಚೆ ಆದರೆ ನಿಮ್ಗೇನ್ರಿ, ನಿಮಗೆ ಸ್ವಾಭಿಮಾನ ಇಲ್ವಾ ರೀ? Dk shivakumar ಅವರೇ, Siddaramaiah ನವರೇ, ನಿಮಗೆ ಸ್ವಾಭಿಮಾನ ಇಲ್ವೇನ್ರಿ? ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ನಾಡು, ನಮ್ಮ ನಾಡಲ್ಲಿ ಬಂದವರು ಕನ್ನಡವನ್ನು ಕಲಿಬೇಕು, ಕನ್ನಡದ ನಾಮಫಲಕ ಹಾಕಬೇಕು. ನೀವು ಹೇಳ್ಕೊತೀರಿ ನಮ್ಮದು ಕನ್ನಡ ಪರವ ಸರ್ಕಾರ, ಕನ್ನಡದ ಕಳಕಳಿ ಇದೆ ನಮಗೆ ಅಂತ ಹೇಳ್ಕೊತೀರಲ್ರಿ. ಯಾವುದ್ರಿ ಬೂಟಾಟಿಕೆ ಇದೆಲ್ಲ? ಬೂಟಾಟಿಕೆ ಸರ್ಕಾರನ ನಿಮ್ಮದು? ಯಾವುದು ಸೀಮೆಗೆ ನಿಮ್ಮ ಕನ್ನಡ ಪ್ರೇಮ? ಯಾವುದು ನಿಮ್ಮದು ಕನ್ನಡದ ಕಳಕಳಿ? ಬರೇ ಬೂಟಾಟಿಕೆ ಹಾಡಬೇಡ್ರಿ, ಇದರಿಂದ ಏನೂ ಆಗೋದಿಲ್ಲ, ಗೊತ್ತಾಯ್ತಾ?
ಸರ್, ನೀವು ಹೋರಾಟ ಕರೆ ಕೊಟ್ಟಾಗ Narayanagowda ರು ನಡೆ ಕರೆಕ್ಟ್ ಆಗಿದೆ ಅಂತೇಳಿ DK ಅವರೇ ಹೇಳಿದ್ರು.
ಹೌದು,
ಇವಾಗ ಅದೇ ಸರ್ಕಾರ ನಿಮ್ಮನ್ನು ಬಂಚುವಂತ ಕೆಲಸ ಮಾಡಿದ್ದಾರೆ.
ಹೌದು ಹೌದು ಹೌದು, ಸರ್ಕಾರ ಹೇಳಿದ್ರು. Siddaramaiah ನವರು ಒಂದು ಜಾಹೀರಾತು ಹಾಕಿ ಅವರು ಟ್ವೀಟ್ ಮಾಡಿದ್ರು
Car garage network, great. Claim cover, great. Price, wait, wait, wait. वाह, प्राइस भी great. Tata AIG car insurance, trusted नाम, फैंटास्टिक काम.
Siddaramaiah ನವರು. ಹೌದು, ಎಲ್ಲ ಅಂಗಡಿ ಮುಂಗಟ್ಟುಗಳ ಮೇಲೆ 60% ಭಾಗ ಕನ್ನಡ ಇರಬೇಕು ಅಂತೇಳಿ Siddaramaiah ನವರು ಟ್ವೀಟ್ ಮಾಡಿದ್ರು. Dk shivakumar ಅವರು ಸಹ ಅದನ್ನು ಒಪ್ಕೊಂಡ್ರು. ಈಗ ಇವ್ರಿಗೆ ಏನಾಯಿತು? ಕನ್ನಡದ ಅಭಿಮಾನ ಕಳಕಳಿ ಏನಾಯಿತು? ನಾನು ಅವ್ರನ್ನ ಪ್ರಶ್ನೆ ಮಾಡ್ತೀನಿ, ನೀವು ನಿಜವಾದ ಕನ್ನಡದ ಕಳಕಳಿ ಇದ್ದರೆ ನೀವು ಸರಿಯಾದಂಥ ತೀರ್ಮಾನವನ್ನು ತಗೊಳ್ಳಿ. ಇಲ್ಲದೇ ಹೋದರೆ ಮುಂದೆ ಲೋಕಸಭಾ ಚುನಾವಣೆ ಬರುತ್ತೆ, ಕಲಿಸ್ತೀವಿ ನಿಮಗೆ ಪಾಠ ಕಲಿಸ್ತೀವಿ. ನಮ್ಮನ್ನೆಲ್ಲ ಬಳಸ್ಕೊಂಡ್ರಲ್ರಿ ನೀವು, ಚುನಾವಣೆಗೆ ಬಳಸ್ಕೊಂಡ್ರಿ ನೀವೆಲ್ಲ, ಬಳಸ್ಕೊಂಡ್ರಿ ನಮ್ಮನ್ನು, ನಮಗೆ ಬಳಸ್ಕೊಂಡ್ರಿ ನೀವೆಲ್ಲ, ನಮಗೆ ಅನ್ಯಾಯ ಮಾಡ್ತಾ ಇದ್ದೀರಾ. ಇವತ್ತು Karave ಕಾರ್ಯಕರ್ತರ ಮೇಲೆ ಲಾಠಿ ಬೀಸ್ತೀರಾ, ಲಾಠಿ ಬೀಸ್ತೀರಾ?